ನಮ್ಮ ಪ್ರೈಮ್ ಮಿನಿಸ್ಟರ್ ಬೇರೆ ಬೇರೆ ದೇಶಕ್ಕೆ ಹೋಗಿ ಹೇಳ್ತಾರೆ, ಹೈಯೆಸ್ಟ್ ನಂಬರ್ ಆಫ್ ಯೂತ್ಸ್ ಇದ್ದಾರೆ ನಮ್ಮ ದೇಶದಲ್ಲಿ ಅಂತ ಹೇಳಿ. ಈ ಯುವ ಜನಾಂಗನ ಬೆಳೆಸಿರೋದೇ ಅಂಗನವಾಡಿ ಕಾರ್ಯಕರ್ತೆಯರು. ಅವರ ಆರೋಗ್ಯ ಕಾಪಾಡಿದ್ದಾರೆ, ಅವರಿಗೆ ಪೌಷ್ಟಿಕ ಆಹಾರ ಕೊಟ್ಟಿದ್ದಾರೆ, ಅವರಿಗೆ ಒಳ್ಳೆ ಫಿಸಿಕಲ್ ಡೆವಲಪ್ಮೆಂಟ್ ಆಗೋದಕ್ಕೆ ಬೇಕಾಗುವಂತ ಕೆಲಸ ಮಾಡಿದ್ದಾರೆ. ಇದೆಲ್ಲ ಮಾಡಿರೋ ಈ ಕಾರ್ಯಕರ್ತೆಯರ ಒಂದು ಆರೋಗ್ಯ ಕಾಪಾಡಬೇಕಲ್ವಾ?
ಇಷ್ಟು ಸಣ್ಣ ಸಣ್ಣ ಮಕ್ಳು ಕರ್ಕೊಂಡು ಇಲ್ಲಿ ಬಂದೀವಿ ಅಂದ್ರೂ ಸರ್ಕಾರಕ್ಕೆ, ಘನ ಸರ್ಕಾರಕ್ಕೆ ಕರುಣೆ ಎಂಬುದೇ ಇಲ್ಲ.
ಸೊ ಈ ಪ್ರಜಾಪ್ರಭುತ್ವದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಮಾತು ಕೊಟ್ಟಿದೆ ಅದು ಉಳಿಸ್ಕೊಂಡ್ಬಿಡ್ಲಿ.
ಅವರ ಆರನೇ ಗ್ಯಾರಂಟಿಯಲ್ಲಿ ಹೇಳಿದ್ದಾರೆ ಅಂಗನವಾಡಿ ಕಾರ್ಯಕರ್ತೆಗೆ ಹದಿನೈದು ಸಾವಿರ ಮತ್ತು ಸಹಾಯಕಿಗೆ ಹತ್ತು ಸಾವಿರ. ಅವರು ಹೇಳಿದಂತೆ ನಡೆದುಕೊಳ್ಳಬೇಕು.
ನಮ್ಮ ಮುಖ್ಯಮಂತ್ರಿಗಳಿಗೆ ಅವರು ಹೆಗ್ಗಳಿಕೆ ಅಂದ್ರೆ ನಾವು ಕೊಟ್ಟ ಮಾತು ಉಳಿಸ್ಕೋತೀವಿ ಅಂತ. ಸೊ ಆ ಭರವಸೆಯಿಂದ ಇವತ್ತು ಇಲ್ಲಿಗೆ ಬಂದಿದ್ದೀವಿ.
ನನ್ನ ಹೆಸರು ಎಲಿಜಾ. ನಾನು ಯಾದಗಿರಿ ಡಿಸ್ಟಿಕ್ ಇಂದ ಗುರ್ಮಿಟ್ಕಲ್ ತಾಲೂಕಿನಿಂದ ಎಲೇರಿ ವಲಯದ ತೊಟ್ಲೂರು ಗ್ರಾಮದ ಅಂಗನವಾಡಿ ಕಾರ್ಯಕರ್ತೆ. ನಾವು ಈ ಇವತ್ತು ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಹೋರಾಟದಲ್ಲಿ ನಾವು ಬಂದಿದ್ದೀವಿ. ಯಾಕಂದ್ರೆ ನಮಗೆ ರಾಜ್ಯ ಸರ್ಕಾರ ಮೊನ್ನೆ ಅವರು ಗೆದ್ದಂಥ ಸಮಯದಲ್ಲಿ, ಗೆಲ್ಲಬೇಕಾದ ಸಮಯದಲ್ಲಿ ನಮಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಹದಿನೈದು ಸಾವಿರ ಮತ್ತು ಸಹಾಯಕಿಯವರಿಗೆ ಹತ್ತು ಸಾವಿರ ರೂಪಾಯಿಗಳು ನಾವು ಗ್ರಾಜ್ ನಾವು ಮಾಡ್ತೇವೆ ಎಂಬುದಾಗಿ ಅವರು ಹೇಳಿದ್ರು, ಭರವಸೆ ಕೊಟ್ಟಿದ್ರು. ಆದ್ರೆ ಇದುವರೆಗೂ ಕೂಡ ಯಾವುದೇ ರೀತಿಯಲ್ಲಿ ಆಗಿಲ್ಲ. ಅದು
ಇಲ್ಲಿ ನಾವು ಪ್ರತಿ ಸಲ ಬಂದೇ ಬರ್ತೇವ್ರಿ ನಾವು ಸ್ಟ್ರೈಕಿಗೆ. ಆದ್ರೆ ನಮ್ಗೆ ಇಲ್ಲಿ ರಾಜಕಾರಣಿಗಳು ಯಾರು ಬರೋದಿಲ್ಲ ನಮ್ಮ ಈಡೇರಿಕೆ ಕೇಳಕ್ರಿ. ನಾವು ಸಣ್ಣ ಮಕ್ಕಳನ್ನ ಕರ್ಕೊಂಡು ಬರ್ತೇವ್ರಿ. ಆದ್ರೆ ನಮ್ದು ಏನು ಬೇಡಿಕೆಗಳು ಈಡೇರಲೇ ಇಲ್ಲ ಇಲ್ಲಿವರೆಗೂ. ಈ ಸರ್ಕಾರದವರು ನಮ್ಮನ್ನ ಯಾವ ರೀತಿನೂ ಬಂದು ಸ್ಪಂದನೆ ಕೊಡ್ತಾ ಇಲ್ಲ. ಇದಕ್ಕಾಗಿ ನಮ್ಮ ಸಣ್ಣ ಮಕ್ಕಳ ಬೀದಿಗೆ ಬಂದವ್ರಿ. ನಮ್ಮ ಕೊಡುವ ಸಂಬಳ ಭಾಳ ಕಡಿಮೆ ಇದೆ ರೀ. ಆದರೆ ಮನೆ ನಡೆಸಲು ಸಾಧ್ಯವಾಗ್ತಾ ಇಲ್ಲ.
ಅದಕ್ಕೋಸ್ಕರ ಈ ವರ್ಷ ಆದರೂ ಬಜೆಟ್ ಮಂಡನೆ ಆಗುತ್ತೆ ಮುಂದಿನ ಮುಂದಿನ ತಿಂಗಳಲ್ಲಿ. ಅಲ್ಲಿ ಆದರೂ ನಮ್ಮ ನಮ್ಮ ಹೋರಾಟವನ್ನು ಅವರು ಅರ್ಥ ಮಾಡಿಕೊಂಡು, ನಮ್ಮ ಮನಸ್ಥಿತಿಯನ್ನು, ನಮ್ಮ ಪರಿಸ್ಥಿತಿಯನ್ನು ಅವರು ಅರ್ಥ ಮಾಡಿಕೊಂಡು ಮಾಡಿದ್ರೆ ತುಂಬ ಅವರಿಗೆ ಒಳ್ಳೇದಾಗುತ್ತೆ. ಯಾಕಂದರೆ ಈಗಿನ ದಿನಮಾನಗಳಲ್ಲಿ ಹತ್ತು ಅವ್ರು ನಮಗೆ ಹನ್ನೊಂದು ಸಾವಿರ ಕೊಡ್ತಾ ಇದ್ದಾರೆ. ಅದರಿಂದ ಯಾವುದೇ ರೀತಿಯಲ್ಲಿ ಏನೂ ಸಾಲುವುದಿಲ್ಲ. ಈಗಿನ ದಿನಗಳಲ್ಲಿ ಎಷ್ಟೆಲ್ಲ ರೀತಿಯಲ್ಲಿ ರೇಟ್ ಜಾಸ್ತಿ ಆಗಿದೆ. ಪ್ರತಿಯೊಂದೊಂದು ವಸ್ತುಗಳು ತೆಗೆದುಕೊಳ್ಳಬೇಕಾದರೆ ತುಂಬ ರೇಟ್ ಆಗ್ತಾ ಇದೆ. ಏನಾದರೂ ತಗೋಬೇಕಂದ್ರೂ ಕೂಡ ಎರಡ್ನೂರು, ಮುನ್ನೂರು, ಸಾವಿರ, ಎರಡು ಸಾವಿರ.
ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ಬೇಕಾದ್ರೂ ಕೂಡ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಎಷ್ಟೆಲ್ಲ ರೀತಿಯಲ್ಲಿ ಡೊನೇಷನ್ಗಳು ಕೇಳ್ತಾ ಇದ್ದಾರೆ. ಆದರೆ ಈ ಹತ್ ಹನ್ನೊಂದು ಸಾವಿರ ಬರುವಂಥ ದುಡ್ಡಿನಲ್ಲಿ ನಾವು ಏನು ಮಾಡಬೇಕು, ನಾವು ಯಾವ ರೀತಿ ಜೀವನ ಸಾಗಿಸ್ಬೇಕು? ಅನೇಕ ತಂದೆ ತಾಯಿಗಳು ತಂದೆಯನ್ನು ಕಳೆದುಕೊಂಡು, ಗಂಡನನ್ನು ಕಳೆದುಕೊಂಡ ಅನೇಕ ಟೀಚರ್ಸ್ಗಳಿದ್ದಾರೆ. ಅವರು ಒಬ್ಬೊಂಟಿಯಾಗಿ ಯಾವ ರೀತಿ ಮಕ್ಕಳ ಜೊತೆಯಲ್ಲಿ ಮತ್ತು ತಮ್ಮ ವೈಯಕ್ತಿಕ ಯಾವ ರೀತಿ ಜೀವನ ನಡೆಸಬೇಕು, ಅದು ಅವರು ನಮ್ಮ ಮಂತ್ರಿಗಳು, ಮುಖ್ಯಮಂತ್ರಿಗಳು ಅರ್ಥ ಮಾಡಿಕೊಳ್ಬೇಕು. ನಮ್ಮ ಕಷ್ಟವನ್ನು ಅರ್ಥ ಮಾಡಿಕೊಂಡು ಈ ಸಾರಿ ಬಜೆಟ್ನಲ್ಲಿ ನಮ್ಮ ವೇತನವನ್ನು ಅವರು ಯಾವ ರೀತಿ ಹೇಳಿದಾರ, ಅವರ ಆರನೇ ಗ್ಯಾರಂಟಿಯಲ್ಲಿ ಹೇಳಿದ್ದಾರೆ ಅಂಗನವಾಡಿ ಕಾರ್ಯಕರ್ತೆಗೆ ಹದಿನೈದು ಸಾವಿರ ಮತ್ತು ಸಹಾಯಕಿಗೆ ಹತ್ತು ಸಾವಿರ. ಅವರು ಹೇಳಿದಂತೆ ನಡೆದುಕೊಳ್ಬೇಕು. ಮಾತ್ರ.
ಸತತ ಈಗ ಈ ಸರ್ಕಾರ ಬಂದಿಂದ ನಮ್ಮ ಬೇಡಿಕೆ ಒಂದು ಈಡೇರಿಸಿಲ್ಲ. ಹೋದ ವರ್ಷನೂ ನಾವು ಸ್ಟ್ರೈಕ್ ಮಾಡಿದಾಗ ಅವರು ಈ ಗ್ಯಾರಂಟಿ ಯೋಜನೆ ಕೊಟ್ಟಿದ್ದೇವೆ, ನಿಮಗೆ ಸಂಬಳ ಕೊಡೋಕ್ಕೆ ನಮ್ಮ ಹತ್ರ ರೊಕ್ಕ ಇಲ್ಲ ಅಂತಂದರು. ಆದರೆ ಈ ವರ್ಷ ಆದರೂ ನಾವು ಈ ಬೃಹತ್ ಹೋರಾಟ ಮಾಡ್ಲಿಕ್ಕತ್ತೀವಿ. ಈಗ ಮನವಿ ಕೊಟ್ಟು ಹೋಗ್ತೀವಿ, ಒಂದು ದಿವ್ಸದ ಮನವಿ ಕೊಟ್ಟು ಹೋಗ್ತೀವಿ. ಅವ್ರು ಮಾತು ಕೊಟ್ಟಂತೆ ಹದಿನೈದು ಸಾವಿರ ರೂಪಾಯಿ ಅಂಗನವಾಡಿ ವರ್ಕರ್ಸಿಗೆ, ಆಮೇಲೆ ಹೆಲ್ಪರ್ಸಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಪ್ರಿಯಾಂಕಾ ಗಾಂಧಿ ಅವರು ಈ ಸರ್ಕಾರ ಬರುವ ಮುಂಚೆ ಬೆಳಗಾವಿಯಲ್ಲಿ ಅಧಿವೇಶನದೊಳಗೆ ಮಾತಾಡಿದ ಮಾತಿದು. ಅವ್ರ ಮಾತಿನಂತೆ ಅವರು ನಡ್ಕೊಂಡ್ರೆ ಸರಿ, ಇಲ್ಲ ಅಂದರೆ ನಾವು ಈಗ ನಾವು ಮನವಿ ಕೊಟ್ಟು ಹೋಗ್ಲಿಕ್ಕೆ ನಾವು ಕಾಲ ನಾಲ್ಕನೇ ಜ ನಾಲ್ಕು ಒಂದು ನಾಲ್ಕು ಭಾಗದೊಳಗೆ ಒಂದು ಭಾಗ ಜನ ಬಂದಿದ್ದೇವೆ. ಇದು ನಮ್ಮ ಮನವಿ ಅವರು ಈಡೇರ್ಸ್ಲಿಕ್ಕಂದ್ರೆ, ಬಜೆಟ್ ಇದ್ರೊಳಗೆ ಈಡೇರ್ಸ್ಲಿಕ್ಕಂದ್ರೆ ನಾವು ಇಷ್ಟು ಜನ ಬಂದು Anganwadi Workers ಹೆಲ್ಪರ್ಸ್ ಇಷ್ಟೂರು ಬಂದು ಆ ನಿರ್ದಿಷ್ಟ ಅವಧಿ ಮುಷ್ಕರ ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಿದ್ದೇವೆ. ಧನ್ಯವಾದ.
ಇಷ್ಟು ಸಣ್ಣ ಸಣ್ಣ ಮಕ್ಳು ಕರ್ಕೊಂಡು ಇಲ್ಲಿ ಸ್ಟ್ರೈಕಿಗೆ ಬಂದೀವಿ. ಸರ್ಕಾರ ನಾವು ಮಂದಿ ಮಕ್ಕಳನ್ನೆಲ್ಲ ಪಾಲನೆ ಪೋಷಣೆ ಮಾಡ್ತೀವಿ. ಇವತ್ತಿಗೆ ನಮ್ಮ ಮಕ್ಕಳಿಗೆ ಎಜುಕೇಶನ್ ಕೊಡಲು ಇವ್ರು ಕೊಡುವಂಥ ಸಂಬಳ ನಮಗೆ ಸಾಕಾಗುತ್ತಿಲ್ಲ. ಅದರ ಸಲುವಾಗಿ ನಾವು ಪ್ರತಿಭಟನೆ ಮಾಡಲು ಬೆಂಗಳೂರು ತನಕ ಬಂದೀವಿ. ಈ ಈಗೂ ತನ ಆದ್ರೂ ಈಗೂ ತನ ಆದ್ರೂ ಒಬ್ರು ಬಂದಿಲ್ಲ ಇಲ್ಲಿ ನೋಡಕ್ಕೆ, ನಮ್ಮ ಕಷ್ಟಗಳನ್ನ ಕೇಳಕ್ಕೆ ಯಾರೂ ಬಂದಿಲ್ಲ. ಇದೇ ರೀತಿ ಆದ್ರೆ ಮುಂದೆ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಥರದ ದೊಡ್ಡ ದೊಡ್ಡ ಪ್ರಮಾಣದ ಹೋರಾಟವನ್ನು ಮಾಡಲು ನಾವು ಸಿದ್ಧರಾಗಿ ಬರ್ತೀವಿ ಅಂತ ಹೇಳಿ ಹೇಳಲು ಇಚ್ಛೆ ಪಡುತ್ತೇವೆ. ಇಷ್ಟು ಸಣ್ಣ ಸಣ್ಣ ಮಕ್ಳು ಕರ್ಕೊಂಡು ಇಲ್ಲಿ ಬಂದೀವಿ ಅಂದ್ರೂ ಸರ್ಕಾರಕ್ಕೆ, ಘನ ಸರ್ಕಾರಕ್ಕೆ ಕರುಣೆ ಎಂಬುದೇ ಇಲ್ಲ.
ನಾವು ಈ ಹೋರಾಟಕ್ಕೆ ಸುಮಾರು ಸಲ ಬಂದಿದ್ದೀವಿ. ಸಂಬಳ ಅಂತೂ ತುಂಬ ಕಡಿಮೆ ನಮಗೆ. ನಾವು ಹೆಲ್ಪರ್ ಕೆಲಸ ಮಾಡ್ತೀವಿ. ಐದು ಸಾವಿರ ಸಂಬಳದಲ್ಲಿ ನಮ್ಮ ಮಕ್ಕಳಿಗೆ ಏನು ಓದಿಸ್ಬೇಕು? ಪರರ ಮಕ್ಕಳೆಲ್ಲ ನಮ್ಮ ಮಕ್ಕಳಂತ ನಾವು ಅವರಿಗೆ ಭೋಜನ ಕೊಡೋದಾಗ್ಲಿ, ಆರೋಗ್ಯ ಇರೋದಾಗ್ಲಿ ಎಲ್ಲವನ್ನ ನೋಡ್ಕೋತೀವಿ. ಬಟ್ ನಮ್ಮ ಮಕ್ಕಳಿಗೆ ಭೋಜನ ಕೊಡೋಕ್ಕಾಗ್ತಿಲ್ಲ, ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡೋಕ್ಕಾಗ್ತಿಲ್ಲ, ನಮ್ಮ ಮಕ್ಕಳಿಗೆ ಎಜುಕೇಷನ್ ಮಾಡೋಕ್ಕಾಗ್ತಿಲ್ಲ. ನಮ್ಮ ಮಕ್ಕಳನ್ನಾಗಿ ನಾವು ಬದುಕಿರೋದು ನಮ್ಮ ಮಕ್ಕಳಿಗೋಸ್ಕರ. ಬಟ್ ನಮ್ಮ ಊರು ಜನನ ಮಕ್ಕಳಿಗೆ ನಾವು ಸಹಾಯ ಮಾಡ್ತಾ ಇದ್ದೀವಿ, ಅವರಿಗೆ ಊಟ ನೀಡ್ತಾ ಇದೀವಿ. ನಮ್ಮ ಮಕ್ಕಳಿಗೆ ಒಳ್ಳೆ ಫುಡ್ ಕೊಡ್ತಾ ಇಲ್ಲ ನಾವು, ತುಂಬ ಕಷ್ಟ ಆಗ್ತಾ ಇದೆ. ಮತ್ತೆ ಐದು ಸಾವಿರ ಸಂಬಳ ಸಂಬಳ ಕರೆಕ್ಟ್ ಬರ್ತಾ ಇಲ್ಲ ನಮಗೆ. ಮತ್ತೆ ಮೂರು ತಿಂಗಳ ಒಂದ್ಸಲ ಸಂಬಳ ಬರುತ್ತೆ, ತುಂಬ ಕಷ್ಟ. ಒಂದು ಫ್ಯಾಮ್ಲಿ ನಾವು ಒಬ್ಬರೇ ಇರೋದ್ರಿಂದ ಮೂರು ಮೂರು ಮಕ್ಕಳಿದ್ದಾರೆ, ಅವ್ರಿಗೆ ನಾವು ಎಜುಕೇಶನ್ ಹೆಂಗೆ ಕೊಡಿಸ್ಬೇಕು? ತುಂಬ ಕಷ್ಟ ಆಗ್ತಾ ಇದೆ. ಅದಕ್ಕೆ ಈ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಮತ್ತೆ ನಮ್ಮ ಗರೀಬರಂಥವರಿಗೆ ದುಡ್ಡನ್ನು ತಿಂಗಳ ತಿಂಗಳ ಕೊಡಬೇಕು, ಮತ್ತೆ ಹೆಚ್ಚಿನಾಗಿ ಸಂಬಳ ಕೊಡಬೇಕಂತ ಅವರ ಹತ್ರ ನಾವು ಬೇಡ್ಕೋತಾ ಇದ್ದೀವಿ ಸರ್.
ನನ್ನ ಹೆಸರು ಉಮಾದೇವಿ. ನಾನು Karnataka ರಾಜ್ಯ ಸಂಯುಕ್ತ ಅಂಗನವಾಡಿ ನೌಕರರ ಸಂಘದ ರಾಜ್ಯ ಕಾರ್ಯದರ್ಶಿ. ನಮ್ಮ ಯೂನಿಯನ್ನು A I U T U ಸಿಗೆ ಸಂಯೋಜಿತಗೊಂಡಿದೆ. Karnataka ದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಸಂಖ್ಯೆ ತುಂಬ ದೊಡ್ಡದಿದೆ. ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಸೇರಿ ಒಂದು ಲಕ್ಷದ ಮೂವತ್ತು ಸಾವಿರ ಹತ್ತತ್ರ ಇದ್ದಾರೆ. ಸೊ ಹಾಗಾಗಿ Karnataka ದಲ್ಲಿ ಆರು ಯೂನಿಯನ್ಗಿಂತಲೂ ಹೆಚ್ಚು ಯೂನಿಯನ್ ಪ್ರಾಯಶಃ ಇರಬಹುದು. ಸೊ ನಮ್ಮದು A I U T U ಸಿಗೆ ಸಂಯೋಜಿತಗೊಂಡಿದೆ. ನಾವಿವತ್ತು ಈ ಪ್ರತಿಭಟನೆ ಹಮ್ಮಿಕೊಂಡಿರೋ ಮುಖ್ಯ ಉದ್ದೇಶ ಅಂದರೆ ನಮ್ಮ ಕಾರ್ಯಕರ್ತೆಯರ ವೇತನನ ಹೆಚ್ಚಿಸಬೇಕು ಅಂತ ಹೇಳಿ. ಇದು ಬಜೆಟ್ ಪೂರ್ವ ಹೋರಾಟ ನಮ್ಮದು. ಪ್ರತಿ ವರ್ಷ ನೋಡಿ, ಪ್ರತಿ ಆಳುವ ಸರ್ಕಾರಗಳು ನಮಗೆ ಆಶ್ವಾಸನೆ ಕೊಡ್ತಾ ಬಂದಿವೆ. ಆದರೆ ಅವರ ಆಶ್ವಾಸನೆ ನಿಜವಾಗ್ಲೂ ಈಡೇರಿಲ್ಲ. ಹೋದ ವರ್ಷ ಹೋದ ಸರ್ಕಾರ, ಬಿ ಜೆ ಪಿ ಸರ್ಕಾರ ಹೇಳ್ತು ಒಂದು ಸಾವಿರ ಹೆಚ್ಚಿಸ್ತೀವಿ ಅಂತ ಹೇಳಿ. ಆ ಸರ್ಕಾರ ಬಿ ಬೀಳ್ ಹೋಯ್ತು, ಹೊಸ ಸರ್ಕಾರ ಬಂತು, ಬಟ್ ನಮ್ಮ ವೇತನ ಹೆಚ್ಚಲಿಲ್ಲ. ಸೊ ನಾವು ಕೇಳ್ತಾ ಇರೋದು ನೋಡಿ, ಮಿನಿಮಮ್ ಹದಿನೈದು ಸಾವಿರಕ್ಕೆ ಹೆಚ್ಚಿಸ್ಬೇಕು, ಸಹಾಯಕಿಯರಿಗೆ ಹತ್ತು ಸಾವಿರಕ್ಕೆ ಹೆಚ್ಚಿಸ್ಬೇಕು ಅಂತ ಹೇಳಿ. ಇದು ಎಷ್ಟು ನ್ಯಾಯಬದ್ಧವಾದ ಬೇಡಿಕೆ ಅಲ್ವಾ? ಐವತ್ತು ವರ್ಷದ ಹಿಂದೆ ಐವತ್ತು ರೂಪಾಯಿ ಕೊಡ್ತಾ ಇದ್ರು. ಇವತ್ತಿನ ಈ ಒಂದು ಆರ್ಥಿಕ ಸ್ಥಿತಿಗತಿಯಲ್ಲಿ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಅದು ಐವತ್ತು ಸಾವಿರ ರೂಪಾಯಿ ಐವತ್ತು ರೂಪಾಯಿ ಕೊಟ್ಟಂಗೇನೆ. ಇವತ್ತಿನ ಅಗತ್ಯ ವಸ್ತುಗಳ ಬೆಲೆ ಗಗನ ಕಟ್ಟೋಗಿದೆ. ಆರೋಗ್ಯದ ಖರ್ಚು, ಶಿಕ್ಷಣದ ಖರ್ಚು, ಮನೆಗಳಲ್ಲಿ ಇವರೆಲ್ಲ ಕೂಡ ಸಿಂಗಲ್ ವಿಮೆನ್. ಎಷ್ಟೋ ನಮ್ಮ ಕಾರ್ಯಕರ್ತೆಯರು ವಿಧವೆಯರು, ತಂದೆ ತಾಯಿನ ನೋಡ್ಕೋಬೇಕು, ಅತ್ತೆ ಮಾವನ್ ನೋಡ್ಕೋಬೇಕು, ಮಕ್ಕಳು ನೋಡ್ಕೋಬೇಕು. ಎಷ್ಟೋ ಕಷ್ಟದಲ್ಲಿ ಹದಿನೈದು ಸಾವಿರ ರೂಪಾಯಿ ಕೇಳೋದು ನ್ಯಾಯಯುತವಾದ ಬೇಡಿಕೆ ಅಲ್ವಾ? ನಮ್ಮ ಎಮ್ ಎಲ್ ಎಗಳು, ಎಂ ಪಿಗಳು ಅಸೆಂಬ್ಲಿಗಳಲ್ಲಿ ಕೂತ್ಕೊಂಡು ಯಾವುದರ ಆಧಾರದ ಮೇಲೆ ಅವರು ಅವ್ರವ್ರ ಸಂಬಳಗಳನ್ನ ಎಷ್ಟು ಸುಲಭದಲ್ಲಿ ಹೆಚ್ಚಿಸ್ಕೊಂಡ್ಬಿಡ್ತಾರೆ. ಯಾರೂ ಕೂಡ ಬೇಡ ಅಂತ ಕೈ ಎತ್ತವ್ರು ಇರಲ್ಲ, ಎಲ್ಲರೂ ಎಸ್ ಅಂತಾರೆ. ಆದ್ರೆ ನಮ್ಮ ಪ್ರಾಬ್ಲಮ್ ಡಿಸ್ಕಸ್ ಮಾಡೋರು ಒಬ್ರು ಇಲ್ವಲ್ಲ ಅಲ್ಲಿ. ಅವರು ಸಮಾಜ ಸೇವಕರು, ಅವರು ಸಮಾಜ ಸೇವೆ ಮಾಡಿ ವೋಟ್ ತಗೊಳಕ್ ನಮ್ಮ ಹತ್ರ ಬರ್ತಾರೆ. ಆದ್ರೆ ನಮ್ಮನ್ನ ಸಮಾಜ ಸೇವಕಿಯರು ಅಂತ ಹೇಳ್ತಾರೆ. ನಮಗೆ ಪರ್ಮನೆಂಟ್ ಜಾಬ್ ಅಲ್ಲ, ನಾವೆಲ್ಲ ಗೌರವಧನದ ಮೇಲೆ ಕೆಲಸ ಮಾಡೋರು. ನೋಡಿ, ಹೈಕೋರ್ಟ್ ಹೇಳಿದೆ C and D group employees ಅಂತ ಪರಿಗಣಿಸಬೇಕು ಅಂತ ಹೇಳಿ. ಇಂಟರ್ನ್ಯಾಷನಲ್ ಲೇಬರ್ ಕಾನ್ಫರೆನ್ಸ್ ಹೇಳಿದೆ ಇವರಿಗೆ ಬೇಸಿಕ್ ಪೇ ಕೊಡಬೇಕು, ಇವರು ಅರ್ಹರು ಅಂತ ಹೇಳಿ. ಇಷ್ಟೆಲ್ಲ ಹೇಳಿದ್ರು ಕೂಡ ಇವತ್ತು ನಮಗೆ ಆ ಒಂದು ವೇತನ ಕೊಡ್ತಾ ಇಲ್ಲ. ಸೊ ನಾವೇನ್ ಕೇಳ್ತಾ ಇದೀವಿ ಸರ್ಕಾರಕ್ಕೆ ಅಂದ್ರೆ, ನಮ್ಮ ಪ್ರೈಮ್ ಮಿನಿಸ್ಟರ್ ಬೇರೆ ಬೇರೆ ದೇಶಕ್ಕೆ ಹೋಗಿ ಹೇಳ್ತಾರೆ ಹೈಯೆಸ್ಟ್ ನಂಬರ್ ಆಫ್ ಯೂತ್ಸ್ ಇದ್ದಾರೆ ನಮ್ಮ ದೇಶದಲ್ಲಿ ಅಂತ ಹೇಳಿ. ಈ ಯುವ ಜನಾಂಗನ ಬೆಳೆಸಿರೋದೇ ಅಂಗನವಾಡಿ ಕಾರ್ಯಕರ್ತೆಯರು. ಅವರ ಆರೋಗ್ಯ ಕಾಪಾಡಿದ್ದಾರೆ, ಅವರಿಗೆ ಪೌಷ್ಟಿಕ ಆಹಾರ ಕೊಟ್ಟಿದ್ದಾರೆ, ಅವರಿಗೆ ಒಳ್ಳೆ ಫಿಸಿಕಲ್ ಡೆವಲಪ್ಮೆಂಟ್ ಆಗೋದಕ್ಕೆ ಬೇಕಾಗುವಂತ ಕೆಲಸ ಮಾಡಿದ್ದಾರೆ. ಇದೆಲ್ಲ ಮಾಡಿರೋ ಈ ಕಾರ್ಯಕರ್ತೆಯರ ಒಂದು ಆರೋಗ್ಯ ಕಾಪಾಡಬೇಕಲ್ವಾ, ಅವರ ಸ್ಥಿತಿಗತಿಯನ್ನ ಇಂಪ್ರೂವ್ ಮಾಡಬೇಕಲ್ವಾ? ಸೊ ಈ ಪ್ರಜಾಪ್ರಭುತ್ವದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಮಾತು ಕೊಟ್ಟಿದೆ ಅದು ಉಳಿಸ್ಕೊಂಡ್ಬಿಡ್ಲಿ. ಅದೇ ಅಲ್ವಾ ಹೆಸರು ನಮ್ಮ ಮುಖ್ಯಮಂತ್ರಿಗಳಿಗೆ, ಅವರು ಹೆಗ್ಗಳಿಕೆ ಅಂದ್ರೆ ನಾವು ಕೊಟ್ಟ ಮಾತು ಉಳಿಸ್ಕೋತೀವಿ ಅಂತ. ಸೊ ಆ ಭರವಸೆಯಿಂದ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಕಾರ್ಯಕರ್ತೆಯರು, Karnataka ರಾಜ್ಯ ಸಂಯುಕ್ತ ಅಂಗನವಾಡಿ ನೌಕರರ ಸಂಘದ ಕಾರ್ಯಕರ್ತೆಯರು ಇವತ್ತು ಬಂದಿದ್ದೀವಿ. ನಮ್ಮ ಒಂದು ಹೋರಾಟದ ದಾಖಲೆಯನ್ನ ಮಾಡೋದಕ್ಕೆ ನಾವಿವತ್ತು ಬಂದಿದ್ದೀವಿ. ಧನ್ಯವಾದಗಳು.